ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಜೊತೆ ಹೇಗೆ ನಡ್ಕೋತಾರೆ, ಅವ್ರು ಮಾತಾಡುವಂತಹ ರೀತಿ ಇರ್ಬೋದು, ಅಥವಾ ಅವರು ನೀವು ಭೇಟಿ ಆದಾಗ ಅವರು ನಿಮ್ಮ ಹತ್ರ ನಡ್ಕೊಳ್ಳುವಂತಹ ರೀತಿ ಇರ್ಬೋದು, ಅಥವಾ ಕಮ್ಯುನಿಕೇಶನ್ಸಿನ ರೀತಿ ಇರ್ಬೋದು, ಹೇಗಿರುತ್ತೆ ಒಟ್ಟಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಜೊತೆ ಆಗಸ್ಟ್ ತಿಂಗಳಲ್ಲಿ ಹೇಗೆ ನಡ್ಕೋತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ನಾನು ಬೇರೆ ಎಲ್ಲಿಂದಲೋ ಆಪ್ಷನ್ ಅನ್ನ ತಗೊಂಡಿಲ್ಲ. ನಿಮ್ಮ ಇಮೇಜಿನಲ್ಲಿ ಏನು ಕಾಣಿಸ್ತಾ ಇತ್ತೋ, ಭೂಮಿ ಮತ್ತು ಆಕಾಶ ಏನು ಕಾಣಿಸ್ತಾ ಇತ್ತೋ, ಥಂಬ್ನೈಲ್ ಅಲ್ಲಿ ನೀವು ಇಮೇಜ್ ಅನ್ನ ನೋಡಿರ್ತೀರಾ ಅಲ್ವಾ, ಅಲ್ಲಿ ಭೂಮಿ ಮತ್ತು ಆಕಾಶ ಏನ್ ಕಾಣಿಸ್ತಾ ಇತ್ತೋ ಅದನ್ನೇ ನಾನು ಆಯ್ಕೆಯಾಗಿ ತಗೊಂಡಿದ್ದೀನಿ. ಓಕೆ, ಸೊ ಭೂಮಿಯನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಆಕಾಶವನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ಭೂಮಿ ಮತ್ತು ಆಕಾಶ ಈ ಎರಡು ಆಯ್ಕೆಗಳಲ್ಲಿ ಯಾವ ಒಂದು ಆಪ್ಷನ್ ಅನ್ನ ಆಯ್ಕೆ ಮಾಡ್ಕೋತೀರಾ ಮಾಡ್ಕೊಂಡು ತದನಂತರದಲ್ಲಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ನೋಡ್ಬೋದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let's start. ಯಾರೆಲ್ಲ ಭೂಮಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಡಿಫೆನ್ಸಿವ್ ಆಗಿರುತ್ತೆ. ಅಂದ್ರೆ ಒಂದು ರೀತಿಯಲ್ಲಿ ಡಿಮ್ಯಾಂಡಿಂಗ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಡಿಫೆನ್ಸಿವ್ ಆಗು ಇರ್ತಾರೆ, ಡಿಮ್ಯಾಂಡಿಂಗ್ ಆಗು ಇರ್ತಾರೆ. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ನಿಮಗೆ ನೆಕ್ಸ್ಟ್ ಬಂದಿರುವಂತಹ ಕಾರ್ಡು ತ್ರೀ ಆಫ್ ವ್ಯಾಂಡ್ಸ್ ರಿವರ್ಸ್ ಆಗಿ ಬಂದಿರುವುದರಿಂದ ಪ್ರೀತಿಯ ವಿಚಾರದಲ್ಲಿ ಅಷ್ಟೊಂದೇನು ಮುಂದುವರಿಕೆಗಳು, ಪಾಸಿಟಿವ್ ರೀತಿಯ ಮುಂದುವರಿಕೆಗಳು ಇರೋದಿಲ್ಲ. ಒಂದು ಪ್ರಾಮಿಸಿಂಗ್ ಅನ್ನುವಂತಹ ರೀತಿಯ ಮುಂದುವರಿಕೆಗಳೇನು ಇರೋದಿಲ್ಲ. Because three of wands reverse ಆಗಿ ಬರ್ತಾ ಇದೆ.
ಪ್ರೀತಿಯ ವಿಚಾರದಲ್ಲಿ ಡಿಫೆನ್ಸಿವ್ ಆಗಿರುತ್ತೆ, ಮತ್ತೆ ಡಿಮ್ಯಾಂಡ್ಸ್ಗಳು ಜಾಸ್ತಿ ಇರುತ್ತೆ, ಮತ್ತೆ ಅದರಲ್ಲಿ ಪ್ರಾಮಿಸಿಂಗ್ ಆದಂತಹ ಪ್ರೀತಿ ಏನು ಇರೋದಿಲ್ಲ, ಪಾಸಿಟಿವ್ ಆದಂತಹ ರೀತಿಯ ಮುಂದುವರಿಕೆ ಇರೋದಿಲ್ಲ. ಅದಕ್ಕೆ ಬದಲಾಗಿ ಸ್ಟ್ಯಾಗ್ನೇಷನ್ಸ್ಗಳು ಇರುತ್ತೆ. ಅಂದ್ರೆ ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ನಿಲ್ಲುವಂಥದ್ದು. ಅಂದ್ರೆ ಆಗಸ್ಟ್ ಮಂತಿನಲ್ಲಿ ಹೆಚ್ಚಾಗಿ ಅವರು ಇನ್ನೊಂದು ಡೌಟ್ ಎನರ್ಜಿಯಲ್ಲಿ ಇರುವಂತಹದ್ದೇ ಜಾಸ್ತಿ ಇರುತ್ತೆ. ಅಂದ್ರೆ ಅವರು ನಿಮಗೆ ಕನೆಕ್ಟ್ ಆದಾಗ ಅಥವಾ ಕಮ್ಯುನಿಕೇಶನ್ಸ್ಗೆ ಬಂದಾಗ ಅವರು ನಿಮ್ಮ ಜೊತೆ ಮಾತಾಡೋದಕ್ಕಿಂತ ಜಾಸ್ತಿಯಾಗಿ ಸ್ವಲ್ಪ ಇರಸು ಮುರುಸುಗಳನ್ನ ಮಾಡ್ಕೊಳ್ಳುವಂತಹದ್ದು, ಜಗಳಗಳನ್ನ ಮಾಡ್ಕೊಳ್ಳುವಂತಹದ್ದು, ಮತ್ತೆ ಕೆಲವು ಡಿಮ್ಯಾಂಡ್ಸ್ಗಳನ್ನ, ಅವರದ್ದೇ ಆದಂತಹ ಕೆಲವು ಡಿಮ್ಯಾಂಡ್ಸ್ಗಳನ್ನ ನಿಮ್ಗೆ ಹಾಕುವಂತಹದ್ದು ಇರತ್ತೆ. ಸೊ ಯಾವಾಗ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ವೋ ಆಗ ಅವರು ಪ್ರೀತಿ ವಿಚಾರದಲ್ಲಿ ಸ್ಟ್ಯಾಗ್ನೇಷನ್ಸ್ ಅನ್ನ ಮಾಡ್ತಾರೆ. ಅಂದ್ರೆ ಬ್ರೇಕಪ್ ಮಾಡ್ಕೊಳ್ಳೋಣ ಅನ್ನೋ ತರನೋ, ಅಥವಾ ನಾನ್ ಮಾತಾಡ್ಸೋದೇ ಇಲ್ಲ, ಬೇಡ ಬಿಟ್ಬಿಡು, ನಿನ್ ಪಾಡಗ್ ನೀನಿರು, ನನ್ ಪಾಡಗ್ ನಾನಿರ್ತೀನಿ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹದ್ದು. ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಮುಂದುವರಿಕೆಗಳನ್ನ ಮಾಡೋದಿಲ್ಲ. ಎಷ್ಟು ಈ ಕಡೆಯಿಂದ ಮೆಸೇಜಸ್ಗಳು, ಕಾಲ್ಸ್ಗಳು ಹೋಗ್ತಾ ಇದ್ರು ಆ ವ್ಯಕ್ತಿಯ ಕಡೆಯಿಂದ ರಿಪ್ಲೇಸ್ಗಳು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ರಿಪ್ಲೈ ಮಾಡೋದಿಲ್ಲ. ಅಲ್ಲಿ ಒಂದು ರೀತಿಯ ಸ್ಟ್ಯಾಗ್ನೇಷನ್ಸ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆಗಸ್ಟ್ ತಿಂಗಳಲ್ಲಿ ಪ್ರೀತಿಯ ವಿಚಾರದಲ್ಲಿ ಪಾಸಿಟಿವ್ ಮೂಮೆಂಟ್ಸ್ಗಳಿಗಿಂತ ಜಾಸ್ತಿ ಒಂದು ರೀತಿಯ ಭಿನ್ನಾಭಿಪ್ರಾಯಗಳಿರುವಂತಹದ್ದು, ಒಂದು ರೀತಿಯಲ್ಲಿ ಸ್ಟ್ಯಾಗ್ನೇಷನ್ಗಳು. ಪ್ರೀತಿಯ ವಿಚಾರದಲ್ಲಿ ಮೂಮೆಂಟ್ಸ್ಗಿಂತ ಬದಲಾಗಿ ಒಂದು ರೀತಿಯ ಅಲ್ಲಲ್ಲೇ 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 ಬ್ರೇಕ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಚಿಕ್ಕ ಪುಟ್ಟ ವಿಚಾರಗಳಿಗೆ ಬಹಳಷ್ಟು ದೊಡ್ಡ ಮುನಿಸುಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಈ ರೀತಿಯ ಮೂಮೆಂಟ್ಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವ್ಯಕ್ತಿ ಆ ರೀತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ನೆಕ್ಸ್ಟ್ ಕಾರ್ಡಿನಲ್ಲಿ sun card also represented by reverse card. Reverse card ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ರಿವರ್ಸ್ ಕಾರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಒಂದು ಸಾಮರಸ್ಯ ಅನ್ನೋದು ಇರೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ಸಾಮರಸ್ಯ ಇರೋದು, ಅಥವಾ ನೀವು ಹೇಳಿದ ಮಾತುಗಳನ್ನ ಅವ್ರು ಕೇಳಿಸ್ಕೊಳ್ಳೋದು, ಅವ್ರು ಹೇಳಿದ ಮಾತುಗಳನ್ನ ನೀವು ಕೇಳಿಸ್ಕೊಳ್ಳೋದು, ಒಂದೇ ರೀತಿಯ ಆಲೋಚನೆಗಳನ್ನ ಮಾಡುವಂತಹದ್ದು, ಇದು ಈ ರೀತಿಯ ಪಾಸಿಟಿವ್ ಮೂವ್ಗಿಂತ ನೀವಿಬ್ಬರಲ್ಲಿಯೂ ಕೂಡ ವಿಭಿನ್ನ ರೀತಿಯ ಮೂವ್ಮೆಂಟ್ಸ್ಗಳು ಇರತ್ತೆ. ಅಂದ್ರೆ ಹೊಂದಾಣಿಕೆಗಳಿರೋದಿಲ್ಲ. ನಿಮ್ಮ ಪ್ರೀತಿಯ ವ್ಯಕ್ತಿ ಚಿಕ್ಕ ಚಿಕ್ಕ ಕಾರಣಗಳಿಗೂ ಬಹಳ ದೊಡ್ಡ ಜಗಳಗಳನ್ನ ಮಾಡ್ಕೊಳ್ಳುವಂತಹದ್ದು, ಡೌಟ್ ಪಡುವಂತಹದ್ದು, ಮತ್ತೆ ಸದ್ಯಕ್ಕಂತೂ ನಮ್ಮ ಪ್ರೀತಿ ಮುಂದುವರ್ಸೋದೇ ಬೇಡ ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡೋದಿರ್ಬೋದು, ನಡವಳಿಕೆಗಳನ್ನ ಮಾಡೋದಿರ್ಬೋದು ಇರಬಹುದು, ಅದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಫೂಲ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಆ ವ್ಯಕ್ತಿಗೆ, ಅಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಇರತ್ತೆ. ಬೇರೊಂದು ವ್ಯಕ್ತಿಗಳ ಕಡೆಗೆ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಇರತ್ತೆ. ಅಥವಾ ನಿಮ್ಮ ಜೊತೆ ಜಗಳ ಆಡ್ಕೊಂಡ್ರು ಕೂಡ ನಿಮ್ಮ ಬಗ್ಗೆ ಅಟ್ರಾಕ್ಷನ್ ಜಾಸ್ತಿ ಆದಾಗ ಆ ಕ್ಷಣದಲ್ಲಿ ಅವರು ಚೆನ್ನಾಗಿರ್ತಾರೆ. ತದನಂತರದಲ್ಲಿ ಅವರಲ್ಲಿ ವೇರಿಯೇಷನ್ಸ್ ಅನ್ನೋದು ಕಾಣ್ತಾ ಇರತ್ತೆ. ಅಂದ್ರೆ ಸೀರಿಯಸ್ನೆಸ್ ಇಲ್ಲದ ವ್ಯಕ್ತಿಯ ವ್ಯಕ್ತಿತ್ವಗಳನ್ನ ನೀವು ಹೆಚ್ಚಾಗಿ ಕಾಣ್ತಾ ಹೋಗ್ತೀರಾ. ಆ ವ್ಯಕ್ತಿಯಲ್ಲಿ ಸಮಾಧಾನ ಅನ್ನೋದು ಯಾವಾಗ ಬರುತ್ತೆ ಅಂದ್ರೆ ಆ ವ್ಯಕ್ತಿಗೆ ಎಲ್ಲವೂ ಕೂಡ ಕರೆಕ್ಟ್ ಆಗಿರ್ಬೇಕು, ಆ ವ್ಯಕ್ತಿಯ ಡಿಮ್ಯಾಂಡ್ಸ್ ಗಳನ್ನ ಫುಲ್ಫಿಲ್ ಮಾಡ್ಬೇಕು, ಮತ್ತೆ ಆ ವ್ಯಕ್ತಿ ಡಿಫೆನ್ಸಿವ್ ಆಗಿ ವರ್ತನೆಗಳನ್ನ ಮಾಡ್ತಾ ಇದ್ರು ಅಂದ್ರೆ ನಿಮ್ಮ ಮೇಲೆ ಬಹಳಷ್ಟು ಕಂಟ್ರೋಲಿಂಗ್ ಆಗಿತ್ತು, ಅಥವಾ ನೀವೇನೇ ಹೇಳಿದ್ರು ಕೂಡ ಅವರು ಒಪ್ಪದೇ ಇದ್ರು ಅವ್ರೇನೇ ಹೇಳಿದ್ರು ನೀವೆಲ್ಲವನ್ನ ಒಪ್ಕೋತಾ ಇರ್ಬೇಕು. ಆಗ ನೋಡಿ ಆ ವ್ಯಕ್ತಿಯಲ್ಲಿ ಸಮಾಧಾನ ಅನ್ನೋದು ಇರುತ್ತೆ. ಸೊ ಆ ವ್ಯಕ್ತಿಯ ಬಗ್ಗೆ ಏನಾದ್ರೂ ತಪ್ಪುಗಳನ್ನ ಕಂಡುಹಿಡಿತಾ ಹೋಗ್ತಿರೋ ಅಥವಾ ಆ ವ್ಯಕ್ತಿಗೆ ಡಿಮ್ಯಾಂಡ್ಸ್ ಗಳನ್ನ ನೀವೇ ಏನಾದ್ರೂ ಹಾಕ್ತಾ ಹೋದ್ರೆ, ಅದ್ ಬೇಕು ಇದ್ ಬೇಕು, ಈ ತರ ಮಾಡೋಣ ಆ ತರ ಮಾಡೋಣ ಅನ್ನುವಂತಹ ಡಿಮ್ಯಾಂಡ್ಸ್ ಗಳನ್ನ ನೀವೇನಾದ್ರೂ ಹಾಕ್ತಾ ಹೋದ್ರೆ ಆ ವ್ಯಕ್ತಿ ಅಲ್ಲಿ ಸೀರಿಯಸ್ನೆಸ್ ಅನ್ನೋದನ್ನ ತೋರ್ಸೋದೇ ಇಲ್ಲ. ಆ ವ್ಯಕ್ತಿಯಲ್ಲಿ ಇನ್ನೂ ಕೂಡ ಚೈಲ್ಡಿಶ್ ಬಿಹೇವಿಯರ್ ಜಾಸ್ತಿ ಇರೋದ್ರಿಂದ ಯಾವುದೇ ಜವಾಬ್ದಾರಿಗಳನ್ನ, ಪ್ರೀತಿಯ ಜವಾಬ್ದಾರಿಗಳನ್ನ ತಗೊಳ್ಳೋದಿಕ್ಕೆ ಆ ವ್ಯಕ್ತಿಯ ಮನಸ್ಥಿತಿಗಳು ರೆಡಿ ಇಲ್ಲದೆ ಇರೋದ್ರಿಂದ ಆ ವ್ಯಕ್ತಿ ಪ್ರೀತಿಯ ವಿಚಾರದಲ್ಲಿ ಅಷ್ಟೊಂದು ಸೀರಿಯಸ್ ಆಗಿ ಇರೋದಿಲ್ಲ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಅವರದ್ದೇ ಆದಂತಹ ಕೆಲವು ಕನಸುಗಳಿದೆ, ಆ ಕನಸುಗಳನ್ನ ನನಸು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಿದೆ. ಸೊ ಯಾರಿಗೂ ಕೂಡ ಪ್ರೀತಿಯ ವಿಚಾರದಲ್ಲಿ ಕಮಿಟ್ ಆಗೋದಿಲ್ಲ. ಓಕೆ, ಸೊ ಕಮಿಟ್ ಆಗಿ ಹೀಗೇ ಇರ್ತೀನಿ ಅನ್ನುವಂತಹ ರೀತಿಯಲ್ಲಿ ಒಂದು ಬೌಂಡ್ರೀಸ್ ಅನ್ನ ಆಗಸ್ಟ್ ತಿಂಗಳಲ್ಲಿ ಅವರು ಹಾಕೊಳ್ಳೋದಿಲ್ಲ. ಯಾಕಂದ್ರೆ ಅವರದ್ದೇ ಆದಂತಹ ಕೆಲವು ಆಲೋಚನೆಗಳಿರೋದ್ರಿಂದ, ಕನಸುಗಳಿರೋದ್ರಿಂದ, ಆ ಕನಸುಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ ಅವ್ರು ಹೆಚ್ಚು ಪ್ರಯತ್ನವನ್ನ ಮಾಡ್ತಾ ಇರೋದ್ರಿಂದ ಪ್ರೀತಿಯ ಕಮಿಟ್ಮೆಂಟ್ಗಳಾಗ್ಲಿ, ಪ್ರೀತಿಯ ವಿಚಾರದಲ್ಲಿ ಸಮಾಧಾನವಾಗಿ ಇರೋದಾಗ್ಲಿ, ಇದ್ಯಾವುದನ್ನು ಕೂಡ ಮಾಡೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು, ಡಿಮ್ಯಾಂಡ್ಸ್ಗಳು ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಮತ್ತೆ ಸ್ಟ್ಯಾಗ್ನೇಷನ್ಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಪೈಲ್ ನಂಬರ್ 1 ಅವರಿಗೆ ಪ್ರೀತಿಯ ವಿಚಾರದಲ್ಲಿ ಅಂತಹ ಪಾಸಿಟಿವ್ ಆದಂತಹ ಚೇಂಜಸ್ಗಳು ಇಲ್ಲ. ಅದಕ್ಕೆ ಬದಲಾಗಿ ಒಂದು ರೀತಿಯ ಅಸಮಾಧಾನದ ರೀತಿಯಲ್ಲಿ ಆ ಒಂದು ತಿಂಗಳುಗಳು ಇರತ್ತೆ, ಒಂದು ಗೊಂದಲದ ರೀತಿಯಲ್ಲಿ, ಕಸಿವಿಸಿಯ ರೀತಿಯಲ್ಲಿ ಪ್ರೀತಿಗಳು ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next pile number 2. ಯಾರೆಲ್ಲ ಆಕಾಶವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ 2 ಆಗಿರತ್ತೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ ತಿಂಗಳಲ್ಲಿ ಯಾವ ರೀತಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೋತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಓಕೆ, ಸೊ ಪೈಲ್ ನಂಬರ್ 2 ಅವರಿಗೆ ಮೊದಲನೇ ಕಾರ್ಡ್ ಬಂದಿರುವಂತಹದ್ದು ಪೇಜ್ ಆಫ್ ಪೆಂಟಿಕಲ್ ಬರ್ತಾ ಇದೆ. ತುಂಬಾ ಪ್ರಾಕ್ಟಿಕಲ್ ಆಗಿರ್ತಾರೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಅವರು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಅಂದ್ರೆ ವ್ಯಕ್ತಿಗೆ ಹಲವಾರು ವ್ಯಕ್ತಿಗಳ ಬಗ್ಗೆ ಆಕರ್ಷಣೆಗಳು ಜಾಸ್ತಿ ಇರತ್ತೆ. May be third party situation ಇರಬಹುದು. ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗಳ ಅಟ್ರಾಕ್ಷನ್ಸ್ಗಳಲ್ಲಿ ಇರ್ತಾರೆ. ಸೊ ಮತ್ತೆ ಆ ಪ್ರೀತಿಯಿಂದ ನನಗೇನು ಲಾಭ ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಆಗಸ್ಟ್ ತಿಂಗಳಲ್ಲಿ ನಡ್ಕೊಳ್ಳೋದು ಹೇಗೆ ಅಂದ್ರೆ, ನಿಮ್ಮ ಜೊತೆ ಒಂದು ಬ್ಯಾಲೆನ್ಸಿಂಗ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಪ್ರೀತಿಯ ವಿಚಾರದಲ್ಲಿ ಬೇರೆ ವ್ಯಕ್ತಿಗೆ ಅಟ್ರಾಕ್ಷನ್ ಆದ್ರೂ ಕೂಡ ಆ ವ್ಯಕ್ತಿಯಿಂದ ಏನ್ ಲಾಭ ಅನ್ನೋದ್ರ ಬಗ್ಗೆ ಅವರು ಆಲೋಚನೆಗಳನ್ನ ಮಾಡುವಂತಹದ್ದೇ ಜಾಸ್ತಿ ಆಗಿರತ್ತೆ. ಪ್ರೀತಿಯನ್ನ ತುಂಬಾ ಪ್ರಾಕ್ಟಿಕಲ್ ಆಗಿ ಆಲೋಚನೆಯನ್ನ ಮಾಡ್ತಾರೆ. ಸೊ ಪ್ರೀತಿಯ ವಿಚಾರದಲ್ಲಿ ಭಾವನೆಗಳಿಗೆ ತುಂಬಾ ಬೆಲೆ ಇರುತ್ತೆ, ಮತ್ತೆ ನಂಬಿಕೆಗಳಿಗೆ ಬೆಲೆ ಇರುತ್ತೆ, ಮತ್ತೆ ಫೀಲಿಂಗ್ಸ್ಗಳಿಗೆ, ಅದೇ ಭಾವನೆಗಳು ಫೀಲಿಂಗ್ಸ್ಗಳು ಎರಡು ಒಂದೇ. ನಂಬಿಕೆಗೆ ತುಂಬಾ ಬೆಲೆ ಕೊಡ್ತಾರೆ, ವಿಶ್ವಾಸ ಇರುತ್ತೆ, ಒಬ್ರಿಗೊಬ್ರಿಗೆ ಆತ್ಮವಿಶ್ವಾಸ ಇರುತ್ತೆ, ಫೀಲಿಂಗ್ಗಳ ಶೇರಿಂಗ್ಗಳಿರುತ್ತೆ ಅಲ್ವಾ? ಬಟ್ ಆದ್ರೆ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಗೆ ಆ ತರಹದ ಫೀಲಿಂಗ್ಸ್ಗಳು ಇರೋದಿಲ್ಲ. ನಂಬಿಕೆ ಅನ್ನೋದಕ್ಕಿಂತ ಪ್ರೀತಿಯ ಫೀಲಿಂಗ್ಸ್ಗಳು, ಭಾವನೆಗಳಿಗೆ ಬೆಲೆ ಕೊಡಬೇಕು ಅನ್ನೋದಕ್ಕಿಂತ ಈ ಪ್ರೀತಿಯಲ್ಲಿ ನನಗೇನ್ ಲಾಭ ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡುವಂತಹದ್ದು ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಟೂ ಆಫ್ ಪೆಂಟಿಕಲ್ ಆಗಿರೋದ್ರಿಂದ ಯಾವುದೇ ಪ್ರೀತಿಯ ವಿಚಾರಕ್ಕೆ ಡಿಸಿಷನ್ಸ್ ಅನ್ನ ತಗೊಳ್ಳೋದಿಕ್ಕೆ ಒಂದು ರೀತಿಯ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಒದ್ದಾಡ್ತಿರ್ತಾರೆ. ಅಂದ್ರೆ ಡಿಸಿಷನ್ಸ್ ಮೇಕಿಂಗ್ ಅನ್ನ ಮಾಡೋದಿಲ್ಲ. ಏನೋ ಒಂದು ಡಿಸೈಡ್ ಅನ್ನ ಹೇಳು ನೀನು ಈ ಪ್ರೀತಿಯ ವಿಚಾರದಲ್ಲಿ, ನೀವೇನೋ ಕೇಳ್ತಾ ಏನ್ ಮಾಡಿದೆ ಡಿಸೈಡು ಅಂದ್ರೆ ಅವರು ಬ್ಯಾಲೆನ್ಸಿಂಗ್ ಅನ್ನ ಮಾಡ್ತಾರೆ ಹೊರತು ಡಿಸಿಷನ್ಸ್ ಅನ್ನ ತಗೊಳ್ಳೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ತನ್ನ ಅಗತ್ಯತೆಗಳು ಮತ್ತು ತನ್ನ ಖುಷಿಗಳ ಬಗ್ಗೆನೆ ಅವರು ಆಲೋಚನೆಯನ್ನ ಮಾಡ್ತಿರ್ತಾರೆ. ಪ್ರೀತಿಯಲ್ಲಿ ಏನ್ ಲಾಭ, ಈ ವ್ಯಕ್ತಿಯನ್ನ ನಾನು ಪ್ರೀತಿಸಿದ್ರೆ ಈ ವ್ಯಕ್ತಿಯಿಂದ ನನಗೇನ್ ಲಾಭ, ಈ ತರ ಆಲೋಚನೆಗಳನ್ನ ಮಾಡುವಂಥದ್ದು ಜಾಸ್ತಿ ಆಗಿರುತ್ತೆ. ಬ್ಲೆಸ್ಫುಲ್ ಆದಂತಹ ಪ್ರೀತಿ, ಹಾಗಿದ್ರೆ ನನ್ನ ಪ್ರೀತಿಯನ್ನ ನಾನು ಕಳ್ಕೊತಾ ಇದ್ದೀನ ಅಂದ್ರೆ ನೋ, ಪ್ರೀತಿಯನ್ನ ಕಳ್ಕೊತಾ ಇರಲ್ಲ. ಅತಿಯಾಗಿ ನಿಮ್ಮನ್ನ ಪ್ರೀತಿಸೋ ಒಂದು 100% ಅಲ್ಲಿ ಒಂದು 50% ಅಷ್ಟು ನಿಮಗೆ ಗಮನವನ್ನ ಕೊಡ್ತಾ ಇರ್ತಾರೆ. ಇನ್ 50% ಅಷ್ಟು ಅವರ ಗಮನ ಬೇರೆ ಕಡೆಯೇ ಇರತ್ತೆ.
ಸಂಪೂರ್ಣವಾಗಿ ನಿಮ್ಮನ್ನೇನು ಬಿಟ್ಟಿರೋದಿಲ್ಲ, ಆದ್ರೆ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಭಾಸವೂ ನಿಮಗೆ ಆಗದ ಹಾಗೆ ಕೆಲವೊಂದು ರೀತಿಯ ಬ್ಯಾಲೆನ್ಸ್ ಗಳನ್ನ ಮಾಡ್ತಾ ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್, ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಕಮಿಟ್ಮೆಂಟ್ ಅನ್ನ ಆಗಸ್ಟ್ ತಿಂಗಳಲ್ಲಿ ಕೊಡಲ್ಲ. ಪ್ರೀತಿಯ ಕಮಿಟ್ಮೆಂಟ್ಗಳ ವಿಚಾರಕ್ಕೆ ನೀವೇನಾದ್ರೂ ಆಲೋಚನೆಗಳನ್ನ ಮಾಡ್ತಾ ಇದ್ರೆ, ಎಂಗೇಜ್ಮೆಂಟ್ ಇರ್ಬೋದು, ಮದುವೆ ಇರಬಹುದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಬೇರೆ ಏನೋ ಕಮಿಟ್ಮೆಂಟ್ಗಳನ್ನ ನೀವು ಕೇಳುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ಆಗಸ್ಟ್ ತಿಂಗಳಲ್ಲಂತೂ ಅವರು ಕೊಡೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರು ಚೇಂಜ್ ಆಗಿದ್ದಾರಾ ಇಲ್ವಾ ಅನ್ನುವಂತಹ ರೀತಿಯ ಗೊಂದಲಗಳಲ್ಲಿಯೇ ನೀವಿರ್ಬೇಕು. ಆ ರೀತಿ ಅವರು ನಡ್ಕೋತಾರೆ. ಪ್ರೀತಿಯ ವಿಚಾರದಲ್ಲಿ ಒಂದು ಎಕ್ಸೈಟ್ಮೆಂಟ್ ಅಂತೂ ಇಲ್ಲ ಅವರಿಗೆ. ಬೋರ್ ಅನ್ನುವಂತಹ ರೀತಿಯಲ್ಲಿ ಒಂದು ರೀತಿಯ ಪ್ರೀತಿ ಮಂದಗತಿಯಲ್ಲಿ ಸಾಗ್ತಾ ಇರುತ್ತೆ. ಸೊ ತೀರಾ ನನ್ನ ಪ್ರೀತಿಯನ್ನ ಬಿಟ್ಬಿಟ್ರ, ದೂರ ಹೋಗ್ಬಿಟ್ರ ಅಂದ್ರೆ ಅವ್ರು ಬಂದು ನಿಮ್ಮನ್ನ ಮಾತಾಡ್ಸ್ತಾರೆ, ಅವ್ರು ನಿಮ್ ಜೊತೆ ಇದ್ದಂಗೆ ಇರ್ತಾರೆ. ಆದ್ರೆ ಪ್ರೀತಿಯ ಶೇರಿಂಗ್ಗಳಲ್ಲಿ, ಭಾವನೆಗಳ ಶೇರಿಂಗ್ಗಳಲ್ಲಿ, ಅವರು ಆತ್ಮವಿಶ್ವಾಸದ, ನಿಮ್ಮಲ್ಲಿ ಇದ್ದಂತಹ ವಿಶ್ವಾಸದ ಶೇರಿಂಗ್ಗಳಲ್ಲಿ ಮಾತ್ರ ವ್ಯತ್ಯಾಸಗಳಾಗಿರತ್ತೆ. ಅದನ್ನ ನೀವು ಗಮನಿಸ್ಬೇಕಾಗತ್ತೆ. ಅವ್ರು ಅನ್ಕೊಳ್ಳುವಂತಹದ್ದು ಏನು ಅಂದ್ರೆ, ಪ್ರೀತಿಸ್ತಾ ಇದ್ದೀನಿ ಆದ್ರೆ ಯಾಕೋ ನನ್ಗೆ ಈಗ ಇಂಟ್ರೆಸ್ಟ್ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇರುತ್ತೆ. ಹಾಗಿದ್ರೆ ಪ್ರೀತಿ ಅಂದ್ರೆ ಇಂಟ್ರೆಸ್ಟಾ ಅನ್ನೋದಾದ್ರೆ ಅವರ ಆಕರ್ಷಣೆ ಬೇರೆ ಕಡೆ ವಾಲ್ತಾ ಇರತ್ತೆ. ಸೊ ರಿಸೋರ್ಸಸ್ಗಳ ಕಡೆಗೆ ಗಮನವಿರತ್ತೆ. ನನಗೇನು ಲಾಭ, ನನಗೇನ್ ಇದರಿಂದ ಲಾಭ, ಆ ವ್ಯಕ್ತಿಯನ್ನ ನಾನು ಪ್ರೀತಿಸಿದ್ರೆ ನನಗೆಷ್ಟು ಲಾಭ, ಅಥವಾ ಬೇರೆ ವ್ಯಕ್ತಿಗೆ ನಾನು ಆಕರ್ಷಿತನಾಗಿ ಪ್ರೀತಿಸಿದ್ರೆ ಆ ವ್ಯಕ್ತಿಯಿಂದ ನನಗೇನು ಲಾಭ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂತಹದ್ದು. ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಮಾತ್ರ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಇದ್ದು ಇಬ್ಬರ ಕಡೆಯೂ ಕೂಡ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ರೀತಿಯ ವರ್ತನೆಗಳನ್ನ ಮಾಡ್ತಾ ಇರ್ತಾರೆ ಆಗಸ್ಟ್ ತಿಂಗಳಲ್ಲಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಆಗಸ್ಟ್ ತಿಂಗಳಲ್ಲಿ ಸಂಪೂರ್ಣವಾಗಿ ನಿಮ್ಮನ್ನ ಬಿಡೋದು ಇಲ್ಲ, ಮತ್ತೆ ಸಂಪೂರ್ಣವಾಗಿ ನಿಮ್ಮ ಜೊತೆ ಫೀಲಿಂಗ್ಗಳ ಶೇರಿಂಗ್ಗಳಾಗ್ಲಿ ಅಥವಾ ಪಾಸಿಟಿವ್ ಮೂಮೆಂಟ್ಸ್ ಗಳಾಗ್ಲಿ ಇರೋದಿಲ್ಲ. 50-50 ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವರು ಅವರ ಕೆಲವೊಂದು ಬೇಡಿಕೆಗಳ ಈಡೇರಿಸಿಕೊಳ್ಳುವುದಕ್ಕೋಸ್ಕರವಾಗಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗೆ ಎಂಟ್ರಿ ಆಗ್ತಾರೆ, ಅಥವಾ ಬೇರೊಂದು ಪ್ರೀತಿಯ ಕಡೆಗೆ ಅಟ್ರಾಕ್ಷನ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.